ಬೆಂಗಳೂರು ನಗರವು ವಿಶ್ವದ ಐಟಿ ಹಬ್ ಆಗಿರುವಷ್ಟೇ ಈಗ ಸೈಬರ್ ಅಪರಾಧಗಳ ಹಾಟ್ಸ್ಪಾಟ್ ಆಗ್ತಿದೆ. ಎಚ್ಎಸ್ಆರ್ ಲೇಔಟ್ನಲ್ಲಿ ಪತ್ತೆಯಾದ ಡಿಜಿಟಲ್ ಅರೆಸ್ಟ್ ಕಂಪನಿ ಭಾರತದ ಸೈಬರ್ ವ್ಯವಸ್ಥೆಗೆ ಕಣ್ಣುತೆರೆಸುವ ಘಟನೆಯಾಗಿದೆ. ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ ಎಂದೇ ಖ್ಯಾತಿ ಪಡೆದ ನಗರ. ತಂತ್ರಜ್ಞಾನದ ಹಬ್ಬಾಗಿ ಮಾತ್ರವಲ್ಲದೆ ಇತ್ತೀಚೆಗೆ ಸೈಬರ್ ಅಪರಾಧಗಳ ಕೇಂದ್ರವಾಗಿಯೂ ಬೆಳೆಯುತ್ತಿದೆ. ಕಳೆದ 2 ವರ್ಷಗಳಲ್ಲಿ ನಗರದಲ್ಲಿ ನಡೆದ ಒಂದು ಆಘಾತಕಾರಿ ಸೈಬರ್ ವಂಚನೆ ಜಾಲದ ಬಗ್ಗೆ ಈಗ ಮಾಹಿತಿ ಬೆಳಕಿಗೆ ಬಂದಿದೆ. ಎಚ್ಎಸ್ಆರ್ ಲೇಔಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸೈಬಿಡ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಎಂಬ ನಕಲಿ ಬಿಪಿಒ ಕಂಪನಿಯ ಮೇಲೆ ಬೆಂಗಳೂರು ಪೊಲೀಸರು ದಾಳಿ ನಡೆಸಿ 16 ಮಂದಿ ವಂಚಕರನ್ನ ಬಂಧಿಸಿದ್ದಾರೆ. ಈ ಜಾಲ ಅಮೆರಿಕ ಮತ್ತು ಕೆನಡಾ ನಾಗರಿಕರನ್ನ ಡಿಜಿಟಲ್ ಅರೆಸ್ಟ್ಗೆ ಒಳಪಡಿಸಿ ಕೋಟ್ಯಾಂತರ ರೂಪಾಯಿ ಸುಲಿಗೆ ಮಾಡಿತ್ತು. ಪೊಲೀಸರ ಅಂದಾಜಿನ ಪ್ರಕಾರ ಈ ಕಂಪನಿ ಕಳೆದ 2 ವರ್ಷದಲ್ಲಿ 150ರಿಂದ 200 ಕೋಟಿ ರೂಪಾಯಿ ವಂಚನೆ ನಡೆಸಿರಬಹುದು. ಇದು ಭಾರತದಲ್ಲಿ ಸೈಬರ್ ಅಪರಾಧಗಳು ಹೇಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವಿಸ್ತರಿಸುತ್ತಿವೆ ಎಂಬುದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಯಾಗಿದೆ. ಈಗ ನಾವು ಡಿಜಿಟಲ್ ಅರೆಸ್ಟ್ ಎಂದರೆ ಏನು ಅನ್ನೋದನ್ನು ನೋಡಬೇಕಾಗತ್ತೆ. ಮೊದಲು ಇದು ಸೈಬರ್ ವಂಚಕರ ಹೊಸ ಮತ್ತು ಭಯಾನಕ ತಂತ್ರ. ಸಾಮಾನ್ಯವಾಗಿ ವಂಚಕರು ಪೊಲೀಸರು, ಸಿಬಿಐ, ಇಡಿ, RBI ಅಥವಾ ವಿದೇಶಿ ಕಾನೂನು ಜಾರಿ ಸಂಸ್ಥೆಗಳ ಅಧಿಕಾರಿಗಳ ಸೋಗಿನಲ್ಲಿ ಸಂತ್ರಸ್ತರನ್ನ ಸಂಪರ್ಕಿಸ್ತಾರೆ. ಅವರು ಫೋನ್ ಕಾಲ್ ಅಥವಾ ವಿಡಿಯೋ ಕಾಲ್ ಮೂಲಕ ಸಂತ್ರಸ್ತರನ್ನ ಬೆದರಿಸ್ತಾರೆ. ನೀವು ಡ್ರಗ್ಸ್ ಕೇಸ್, ಹಣಕಾಸು ಅಕ್ರಮ ಅಥವಾ ಭಯೋತ್ಪಾದನೆಯಲ್ಲಿ ಸಿಲುಕಿದ್ದೀರಿ ಎಂದು ಹೇಳಿ ನಕಲಿ ಬಂಧನದ ವಾರೆಂಟ್, ನಕಲಿ ID card ಅಥವಾ ನಕಲಿ ಕೋರ್ಟ್ ಆರ್ಡರನ್ನು ತೋರಿಸ್ತಾರೆ. ಸಂತ್ರಸ್ತರು ಭಯಭೀತರಾಗಿ ಹಣ ಪಾವತಿಸುವಂತೆ ಮಾಡ್ತಾರೆ. ಈ ಪ್ರಕ್ರಿಯೆಯು ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ನಡೆಯುವುದರಿಂದ ಡಿಜಿಟಲ್ ಅರೆಸ್ಟ್ ಎಂದೇ ಕರೆಯಲಾಗ್ತದೆ. ಇನ್ನು ಭಾರತದಲ್ಲಿ ಇದು ಕಾನೂನುಬದ್ಧವಲ್ಲದಿದ್ದರೂ ಆಧುನಿಕ ತಂತ್ರಜ್ಞಾನದ ಬಳಕೆಯಿಂದಾಗಿ ಅನೇಕರು ಬಲಿಯಾಗ್ತಿದ್ದಾರೆ. ಇನ್ನು ಭಾರತದಲ್ಲಿ ಈ ಸ್ಕ್ಯಾಮ್ಗಳು ಹೇಗೆ ನಡೆಯುತ್ತವೆ, ಹೇಗೆ ಕಾರ್ಯನಿರ್ವಹಿಸುತ್ತವೆ ಅನ್ನೋದನ್ನು ನೋಡೋದಾದರೆ ಬೆಂಗಳೂರು ಪ್ರಕರಣದ ವಿವರಗಳು ಈ ತಂತ್ರದ ಭಯಾನಕತೆಯನ್ನು ಬಹಿರಂಗಪಡಿಸ್ತವೆ. ಎಚ್ಎಸ್ಆರ್ ಲೇಔಟ್ನಲ್ಲಿ 4ನೇ ಹಂತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಈ ಕಂಪನಿ ಹೊರ ರಾಜ್ಯಗಳ ಯುವಕರನ್ನ ನೇಮಿಸಿಕೊಂಡಿತ್ತು. ಗುಜರಾತ್, ಮಹಾರಾಷ್ಟ್ರ, ಮೇಘಾಲಯ, ಒಡಿಸ್ಸಾ ಮತ್ತು ಮಧ್ಯಪ್ರದೇಶದಿಂದ ಬಂದಿದ್ದ 20ರಿಂದ 25 ಯುವಕರಿಗೆ ಆನ್ಲೈನ್ ತರಬೇತಿಯನ್ನು ನೀಡಲಾಗಿತ್ತು. ಅವರಿಗೆ ಸ್ಕ್ರಿಪ್ಟ್ ಕೊಟ್ಟು ಅಮೆರಿಕ ಗಡಿ ಭದ್ರತಾ ಪಡೆ ಅಥವಾ ಕಸ್ಟಮ್ಸ್ ಅಧಿಕಾರಿಗಳ ಸೋಗಿನಲ್ಲಿ ಕರೆ ಮಾಡುವಂತೆ ಸೂಚಿಸಲಾಗಿತ್ತು. ಸಂಜೆಯಿಂದ ಮುಂಜಾನೆಯವರೆಗೆ ಕೆಲಸ ಮಾಡುವ ಅವರಿಗೆ ಪ್ರತಿ ತಿಂಗಳು 20ರಿಂದ 25 ಸಾವಿರ ವೇತನ ಮತ್ತು 2ರಿಂದ 4 ಲಕ್ಷ ಕಮಿಷನ್ ನೀಡಲಾಗ್ತಿತ್ತು. ಕಚೇರಿಯಲ್ಲಿ ಕೂಡಿ ಹಾಕಿ ಸಂತ್ರಸ್ತರನ್ನ ಡಿಜಿಟಲ್ ಅರೆಸ್ಟ್ ಮಾಡಿ ಹಣ ವಸೂಲಿ ಮಾಡ್ತಿದ್ರು. ಜಸ್ಟ್ ಪೇಸ್ಟ್ ET site ಬಳಸಿ ಸ್ಕ್ರಿಪ್ಟ್ ಸಿದ್ಧಪಡಿಸ್ತಿದ್ರು. ಪೊಲೀಸರು ದಾಳಿ ನಡೆಸಿ 41 ಕಂಪ್ಯೂಟರ್ಗಳು, 4 ರೂಟರ್ಗಳು ಮತ್ತು ಇತರ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಈ ಪ್ರಕರಣದ ತನಿಖೆಗೆ ಅಮೆರಿಕದ FBIನ ಕೂಡ ನೆರವು ಕೋರಲಾಗಿದೆ. ಈ ಪ್ರಕರಣದಲ್ಲಿ ಬಂಧಿತರಾದವರು ಬಹುತೇಕ 10ನೇ ತರಗತಿ ಓದಿದ್ದವರು, ಆದರೆ ಇಂಗ್ಲಿಷ್ನಲ್ಲಿ ಇವರು ಪರಿಣಿತರು. ಹಣದಾಸೆಗೆ ಬಲಿಯಾಗಿ ಹೊರರಾಜ್ಯದ ಯುವಕರನ್ನ ಬಳಸಿಕೊಂಡಿದ್ದರು. ಕಟ್ಟಡ ಮಾಲೀಕನಿಗೂ ಈ ಕಂಪನಿಯ ಕಾರ್ಯಾಚರಣೆಯ ಮಾಹಿತಿ ಇರಲಿಲ್ಲ.
ವಂಚಕರು ಕೃತಕ ಬುದ್ಧಿಮತ್ತೆ ಅಂದರೆ AI ಮತ್ತು ಡೀಪ್ ಫೇಕ್ ವಿಡಿಯೋ, ನಕಲಿ ಸಾಫ್ಟ್ವೇರ್ ಮತ್ತು ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನ ಬಳಸ್ಕೊಳ್ತಾರೆ. ಮೊದಲು ಸಂತ್ರಸ್ತರ ವೈಯಕ್ತಿಕ ಮಾಹಿತಿಯನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಡಾರ್ಕ್ ವೆಬ್ನಿಂದ ಸಂಗ್ರಹಿಸ್ತಾರೆ. ನಂತರ ವಾಟ್ಸಪ್, ಸ್ಕೈಪ್ ಅಥವಾ ಝೂಮ್ ಮೂಲಕ ಕರೆ ಮಾಡಿ ನಕಲಿ ಅಧಿಕಾರಿ ಸೋಗಿನಲ್ಲಿ ಮಾತನಾಡ್ತಾರೆ. AI software ಬಳಸಿ ಧ್ವನಿ ಬದಲಾಯಿಸ್ತಾರೆ ಅಥವಾ ಡೀಪ್ ಫೇಕ್ ಮೂಲಕ ನಿಜವೆನಿಸುವ ವಿಡಿಯೋ ತೋರಿಸ್ತಾರೆ. ಸ್ಕ್ರಿಪ್ಟ್ ಆಧಾರಿತ ಸಂಭಾಷಣೆಯ ಮೂಲಕ ಭಯ ಸೃಷ್ಟಿಸಿ ಹಣವನ್ನು ಕ್ರಿಪ್ಟೋ ಕರೆನ್ಸಿ ಅಥವಾ ನಕಲಿ ವಾಲೆಟ್ಗೆ ವರ್ಗಾಯಿಸುವಂತೆ ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ live ಸರ್ವರ್ ಸಾಫ್ಟ್ವೇರನ್ನು ಬಳಸಿ ಸಂತ್ರಸ್ತರ ಮೇಲೆ ನಿಗಾ ಇಡ್ತಾರೆ. ಈಗ ನಾವು ಹಲವು ನಗರಗಳಲ್ಲಿ ಈ ರೀತಿಯ ವಿವಿಧ ವಂಚನೆಗಳು ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ, ಭಾರತದಲ್ಲಿ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ಗಳು ವೇಗವಾಗಿ ಹೆಚ್ಚುತ್ತಿವೆ. 2022ರಿಂದ 25ರವರೆಗೆ ಈ ಪ್ರಕರಣಗಳು 3 ಪಟ್ಟು ಹೆಚ್ಚಾಗಿವೆ. ಸುಮಾರು 1,23,000 ಪ್ರಕರಣಗಳು ದಾಖಲಾಗಿವೆ. ಸಂತ್ರಸ್ತರು 300 ಮಿಲಿಯನ್ ಅಂದರೆ ಸುಮಾರು 2,500 ಕೋಟಿಯನ್ನು ಕಳೆದುಕೊಂಡಿದ್ದಾರೆ. 2025ರಲ್ಲಿ ಭಾರತದಲ್ಲಿ 369 ಮಿಲಿಯನ್ ಮಾಲ್ವೇರ್ ಡಿಟೆಕ್ಷನ್ಗಳು ನಡೆದಿವೆ. ಪ್ರತಿ ನಿಮಿಷಕ್ಕೆ 702 ದಾಳಿಗಳು ಅಂದರೆ ಡಿಜಿಟಲ್ ಅರೆಸ್ಟ್ ನಡೆಯುತ್ತಿವೆ. ಕರ್ನಾಟಕದಲ್ಲಿ 2024ರಲ್ಲಿ 22,445 ಸೈಬರ್ ವಂಚನೆ ಪ್ರಕರಣಗಳು ದಾಖಲಾಗಿವೆ. ಇದರಲ್ಲಿ ದಿನಕ್ಕೆ ಸರಾಸರಿ 62 ಪ್ರಕರಣಗಳು ದಾಖಲಾಗ್ತಿವೆ. ಕೆಲವು ನೈಜ ಘಟನೆಗಳು ಈ ಸಮಸ್ಯೆಯ ಗಂಭೀರತೆಯನ್ನು ತೋರಿಸ್ತವೆ. ಮುಂಬೈನಲ್ಲಿ 86 ವರ್ಷದ ವೃದ್ಧ ಮಹಿಳೆಯು 20 ಕೋಟಿ ಕಳೆದುಕೊಂಡರು. ವಂಚಕರು ನಕಲಿ ಪೊಲೀಸ್ ಅಧಿಕಾರಿಗಳಂತೆ ಕರೆ ಮಾಡಿ ಡ್ರಗ್ಸ್ ಪ್ರಕರಣಗಳಲ್ಲಿ ನೀವು ಸಿಲುಕಿರುವುದಾಗಿ ಬೆದರಿಸಿದರು. ಡೀಪ್ ಫೇಕ್ ವಿಡಿಯೋ ಬಳಸಿ ನಂಬಿಸಿ ಆಕೆಯ ಉಳಿತಾಯವನ್ನು ಕ್ರಿಪ್ಟೋ ಕರೆನ್ಸಿಗೆ ವರ್ಗಾಯಿಸಿದರು. ಮತ್ತೊಂದು ಪ್ರಕರಣದಲ್ಲಿ ಮುಂಬೈನ ಟಿವಿ ನಟಿಯೊಬ್ಬರು 6.5 ಲಕ್ಷವನ್ನು ಕಳೆದುಕೊಂಡರು. ವಂಚಕರು 7 ಗಂಟೆಗಳ ಕಾಲ ಡಿಜಿಟಲ್ ಅರೆಸ್ಟ್ ಮಾಡಿ ಹಣ ವಸೂಲಿ ಮಾಡಿದರು. ಮುಂಬೈ ಪೊಲೀಸರು 100ಕ್ಕೂ ಹೆಚ್ಚು ಇಂತಹ ಪ್ರಕರಣಗಳನ್ನು ವರದಿ ಮಾಡಿದ್ದಾರೆ. ಇದರಿಂದಾಗಿ 2022ರಿಂದ 2025ರವರೆಗೆ 2,500 ಕೋಟಿಯಷ್ಟು ನಷ್ಟವಾಗಿದೆ. ಇನ್ನು ಚೆನ್ನೈನಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಯಿತು. ಅವರು ಒಡಿಶಾದಿಂದ ಕಾರ್ಯನಿರ್ವಹಿಸಿ 1.24 ಕೋಟಿಯನ್ನು ವಂಚನೆ ಮಾಡಿದರು. AI software ಮೂಲಕ ಧ್ವನಿಯನ್ನು ಬದಲಾಯಿಸಿ CBI ಅಧಿಕಾರಿಗಳಂತೆ ನಟಿಸಿದರು. ಸಂತ್ರಸ್ತರನ್ನ ವಿಡಿಯೋ ಕಾಲ್ ಮೂಲಕ ಮನೆಯಲ್ಲೇ ಬಂಧಿಸಿ ಹಣ ವಸೂಲಿ ಮಾಡಿದರು. ಇನ್ನು ಆಗಸ್ಟ್ 2025ರಲ್ಲಿ ತಾಂಬರಂ ಪೊಲೀಸರು ಇವರನ್ನು ಬಂಧಿಸಿದರು. ದೆಹಲಿಯಲ್ಲಿ ವಿದ್ಯಾ ಎಂಬ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ 6 ಕೋಟಿಯನ್ನು ಕಳೆದುಕೊಂಡರು. ವಂಚಕರು ಡೀಪ್ ಫೇಕನ್ನು ಬಳಸಿ ನಕಲಿ ED ಅಧಿಕಾರಿಗಳಂತೆ ನಟಿಸಿದರು. ಆ ಮಹಿಳೆ ಪೊಲೀಸರೊಂದಿಗೆ ಹೋರಾಡಿ ಸುಮಾರು 60 ಲಕ್ಷವನ್ನು ಮರಳಿ ಪಡೆಯುವಲ್ಲಿ ಸಾಕಾಗಿತ್ತು. ಮಾರ್ಚ್ 2025ರಲ್ಲಿ ಕರ್ನಾಟಕದಲ್ಲಿ ಹಿರಿಯ ದಂಪತಿ 50 ಲಕ್ಷ ವಂಚನೆಗೆ ಒಳಗಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡರು. ಸುಪ್ರೀಂ ಕೋರ್ಟ್ ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿದೆ. ಅಕ್ಟೋಬರ್ 17, 2025ರಂದು ಸುವಮೋಟೋ ಅಡಿಯಲ್ಲಿ ಗಂಭೀರ ಪ್ರಕರಣವೆಂದು ತೆಗೆದುಕೊಂಡು ಕೇಂದ್ರ ಸರ್ಕಾರ ಮತ್ತು CBIಗೆ ನೋಟಿಸನ್ನು ಜಾರಿ ಮಾಡಿದೆ. ಹಿರಿಯ ನಾಗರಿಕರನ್ನ ಗುರಿಯಾಗಿಸುವ ಈ ಸ್ಕ್ಯಾಮ್ಗಳು ಗಂಭೀರ ಆತಂಕದ ವಿಷಯ ಎಂದು ಕೋರ್ಟ್ ಹೇಳಿದೆ. ಇನ್ನು ಈ ವಂಚಕರಿಗೆ ಆಧುನಿಕ ತಂತ್ರಜ್ಞಾನವೇ ಆಯುಧವಾಗಿ ಬಳಕೆಯಾಗ್ತಿದೆ.
ನಾವು ಈಗ ಡಿಜಿಟಲ್ ಯುಗದಲ್ಲಿ ಬದುಕ್ತಿದ್ದೇವೆ. ಎಲ್ಲವೂ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಪರದೆಯಲ್ಲೇ ಸಿಗ್ತಿದೆ. ಬ್ಯಾಂಕ್ ವ್ಯವಹಾರ, ಟಿಕೆಟ್, UPI, E commerce ಎಲ್ಲವೂ. ಆದರೆ ಈ ಸೌಲಭ್ಯಗಳ ಹಿಂದೆ ದೊಡ್ಡ ಅಪಾಯ ಅಡಗಿದೆ. ಸೈಬರ್ ವಂಚಕರು ತಂತ್ರಜ್ಞಾನದಲ್ಲಿನ ಅಸುರಕ್ಷತೆಯನ್ನು ಬಳಸಿಕೊಂಡು ಜನರ ಅಜ್ಞಾನ ಮತ್ತು ಭಯವನ್ನು ದುರುಪಯೋಗಪಡಿಸಿಕೊಳ್ತಿದ್ದಾರೆ. ಒಮ್ಮೆ ಹಣ ಕಳೆದುಕೊಂಡ್ರೆ ಮರಳಿ ಪಡೆಯುವುದು ಕಷ್ಟ. ಹಣಕ್ಕಿಂತ ಹೆಚ್ಚಾಗಿ ಮಾನಸಿಕ ಒತ್ತಡ ಮತ್ತು ಅವಮಾನ ಅನುಭವಿಸಬೇಕಾಗ್ತದೆ. ಸೈಬರ್ ವಂಚನೆಗಳು ಕೇವಲ ಡಿಜಿಟಲ್ ಅರೆಸ್ಟ್ಗೆ ಸೀಮಿತವಾಗಿಲ್ಲ. ನಕಲಿ ಬ್ಯಾಂಕ್ ಖಾತೆಗಳು, AI APK ಸಾಫ್ಟ್ವೇರನ್ನು ಬಳಸಿ hacking, honey trap, FedEx courier scam ಮುಂತಾದವುಗಳು ಹೆಚ್ಚುತ್ತಿವೆ. ಬೆಂಗಳೂರಿನಲ್ಲಿ ನಕಲಿ ಬ್ಯಾಂಕ್ ಖಾತೆಗಳ ಜಾಲ ಬಯಲಾಗಿದೆ. ಅಲ್ಲಿ 337 ಖಾತೆಗಳ ಮೂಲಕ 150 ಕೋಟಿ ವಹಿವಾಟು ನಡೆದಿದೆ. ವಂಚಕರು ಬಡ ವಿದ್ಯಾರ್ಥಿಗಳು ಮತ್ತು ಕೂಲಿ ಕಾರ್ಮಿಕರನ್ನು ಬಳಸಿ ಆಧಾರ್ ದಾಖಲೆಗಳನ್ನು ಸಂಗ್ರಹಿಸಿ ಖಾತೆಗಳನ್ನು ತೆರೆಯುತ್ತಾರೆ. ನಂತರ ಹಣವನ್ನು ಕ್ರಿಪ್ಟೋ ಕರೆನ್ಸಿಗೆ ಬದಲಾಯಿಸಿ ಮುಖ್ಯ ಆರೋಪಿಗಳಿಗೆ ಕಳುಹಿಸುತ್ತಾರೆ. ಈ ರೀತಿಯ ವಂಚನೆಯಲ್ಲಿ ಬಡವರೇ ಟಾರ್ಗೆಟ್ ಆಗ್ತಿದ್ದಾರೆ. ಸೈಬರ್ ವಂಚನೆಗೆ ನಕಲಿ ಬ್ಯಾಂಕ್ ಖಾತೆಗಳೇ ಆಧಾರ. ಸಿಸಿಬಿ ಸೈಬರ್ ಕ್ರೈಮ್ ವಿಭಾಗ ಪತ್ತೆ ಹಚ್ಚಿದ ಮಾಹಿತಿಯ ಪ್ರಕಾರ ನೂರಾರು ನಕಲಿ ಖಾತೆಗಳನ್ನು ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ಮತ್ತು ಬಡವರ ಹೆಸರಿನಲ್ಲಿ ತೆರೆಯಲಾಗಿತ್ತು. ವಂಚಕರು ಇವರ ಆಧಾರ್ ಕಾರ್ಡನ್ನು ಪಡೆದು 2000ದಿಂದ 5000 ನೀಡುತ್ತಿದ್ರು. ಆ ಖಾತೆಯಲ್ಲಿ ವಂಚನೆಯ ಹಣವನ್ನು ವರ್ಗಾಯಿಸಿ ಆ ಖಾತೆಯನ್ನು ತಕ್ಷಣವೇ ಮುಚ್ಚುತ್ತಿದ್ರು. ಇದರಿಂದ ಮಾಸ್ಟರ್ ಮೈಂಡ್ ತಪ್ಪಿಸಿಕೊಂಡು ಖಾತೆದಾರ ಅಮಾಯಕ ವಿದ್ಯಾರ್ಥಿಯೇ ಪೊಲೀಸಿಗೆ ಸಿಕ್ಕಿಬೀಳ್ತಿದ್ದ. ಇದು ಸೈಬರ್ ಅಪರಾಧದ ಅತ್ಯಂತ ಕ್ರೂರ ಚಕ್ರ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ವಂಚಕರು ಇದೀಗ ಹಳ್ಳಿಯಿಂದ ನಗರಕ್ಕೆ ಓದಲು ಬರುವ ಬಡ ವಿದ್ಯಾರ್ಥಿಗಳನ್ನು ಗುರಿಯಾಗಿಸಿಕೊಂಡಿದ್ದಾರೆ. ಅವರಿಗೆ ಫ್ರೀಲ್ಯಾನ್ಸ್ ಜಾಬ್ ಅಥವಾ ಆನ್ಲೈನ್ ಪಾರ್ಟ್ ಟೈಮ್ ಕೆಲಸ ಎಂಬ ಆಮಿಷ ತೋರಿಸಿ ಆಧಾರ್ ದಾಖಲೆಯನ್ನು ಪಡೆದು ಬ್ಯಾಂಕ್ ಖಾತೆಯನ್ನು ತೆರೆಯುತ್ತಾರೆ. ಆ ಖಾತೆಗಳಲ್ಲಿ ವಂಚನೆ ಹಣ ಬಂದು ಹೋದ ಬಳಿಕ ಖಾತೆಯನ್ನು ಮುಚ್ಚಲಾಗ್ತದೆ. ಪೊಲೀಸರಿಗೆ ಸೆರೆ ಸಿಕ್ಕಾಗ ಬಲಿಯಾದವರೇ ಆರೋಪಿಗಳಂತೆ ತೋರಿ ಬರ್ತಾರೆ. ಇದು ದೇಶದ ಎಲ್ಲ ಭಾಗಗಳಲ್ಲಿ ನಡೆಯುತ್ತಿರುವ ಮಾದರಿ. ಇನ್ನು ಬೆಂಗಳೂರಿನ ಪ್ರಕರಣ ಇದಕ್ಕೆ ಕಣ್ಣಿಗೆ ಕಟ್ಟಿದ ಉದಾಹರಣೆಯಾಗಿದೆ. ಹಾಗಾದರೆ ಈ ಸಮಸ್ಯೆಯನ್ನು ತಡೆಯಲಿಕ್ಕಾಗಲ್ವಾ? ಈ ಸಮಸ್ಯೆಗಳನ್ನ ತಡೆಯುವುದಾದರೂ ಹೇಗೆ? ಬೆಂಗಳೂರು ನಗರವು ವಿಶ್ವದ IT hub ಆಗಿರುವಷ್ಟೇ ಈಗ ಸೈಬರ್ ಅಪರಾಧಗಳ ಹಾಟ್ಸ್ಪಾಟ್ ಆಗ್ತಿದೆ. ಎಚ್ಎಸ್ಆರ್ ಲೇಔಟ್ನಲ್ಲಿ ಪತ್ತೆಯಾದ ಡಿಜಿಟಲ್ ಅರೆಸ್ಟ್ ಕಂಪನಿ ಭಾರತದ ಸೈಬರ್ ವ್ಯವಸ್ಥೆಗೆ ಕಣ್ಣು ತೆರೆಸುವ ಘಟನೆಯಾಗಿದೆ. ಇದು ಕೇವಲ ಪೊಲೀಸ್ ಪ್ರಕರಣವಲ್ಲ, ಸಮಾಜದ ಅರಿವಿನ ಪರೀಕ್ಷೆ. ಡಿಜಿಟಲ್ ಅರೆಸ್ಟ್ ಎಂಬ ಅಪರಾಧದ ಬಲೆ ಯಾರಿಗೂ ಬರುವ ಸಾಧ್ಯತೆ ಇದೆ. ಟೆಕ್ಕಿಗಳಿಗೂ, ನಿವೃತ್ತ ಅಧಿಕಾರಿಗಳಿಗೂ, ವಿದ್ಯಾರ್ಥಿಗಳಿಗೂ ಸಹ. ಅದರ ವಿರುದ್ಧದ ಹೋರಾಟ ಕೇವಲ ಕಾನೂನು ಕ್ರಮಗಳಿಂದ ಸಾಧ್ಯವಿಲ್ಲ. ಅದಕ್ಕಿಂತ ಅಗತ್ಯವಾದದ್ದು ಜಾಗೃತಿ, ಶಾಂತಿ ಮತ್ತು ಧೈರ್ಯ. ಅಪರಿಚಿತ ಕರೆ, ಸಂದೇಶ, ಲಿಂಕ್ ಬಂದಾಗ ಭಯಪಡಬೇಡಿ, ಪರಿಶೀಲಿಸಿ, ನಿಮ್ಮ ಹತ್ತಿರದಲ್ಲಿರುವ ಪೊಲೀಸರನ್ನು ಸಂಪರ್ಕಿಸಿ. ತಂತ್ರಜ್ಞಾನ ನಮ್ಮ ಜೀವನವನ್ನು ಸುಲಭಗೊಳಿಸಿದೆ, ಆದರೆ ಅದರ ದುರುಪಯೋಗ ಭೀಕರವಾಗಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯ ಕೈಯಲ್ಲಿರುವ ಮೊಬೈಲ್ ನಂಬರೇ ವಂಚಕರಿಗೆ ಕೋಟಿ ರೂಪಾಯಿ ಗಳಿಸಲು ಉಪಕರಣವಾಗ್ತಿದೆ. ಒಂದೆಡೆ ಸರ್ಕಾರಗಳು ಮತ್ತು ಕಂಪನಿಗಳು ಸೈಬರ್ ಸುರಕ್ಷತೆಯಲ್ಲಿ ಹೂಡಿಕೆ ಮಾಡ್ತಿವೆ, ಇನ್ನೊಂದೆಡೆ ವಂಚಕರು ಕೃತಕ ಬುದ್ಧಿಮತ್ತೆ ಅಂದರೆ AI, deep fake, voice cloning ಇತ್ಯಾದಿಗಳನ್ನು ಉಪಯೋಗಿಸಿ ಹೊಸ ಹೊಸ ಬಲೆಯನ್ನು ಬೀಸ್ತಿದ್ದಾರೆ. ಹೀಗಾಗಿ ಸೈಬರ್ ಸೆಕ್ಯೂರಿಟಿ ಕೇವಲ ತಂತ್ರಜ್ಞಾನದ ವಿಷಯವಲ್ಲ, ಅದು ಸಾಮಾಜಿಕ ಜಾಗೃತಿ ಚಳುವಳಿ ಆಗಬೇಕು. ಮೊದಲು ಅಪರಿಚಿತ ಕರೆಗಳನ್ನು ನಂಬಬೇಡಿ. ಸರ್ಕಾರಿ ಸಂಸ್ಥೆಗಳು ಆನ್ಲೈನ್ ಕರೆ ಮೂಲಕ ಹಣ ಕೇಳುವುದಿಲ್ಲ.
ಅನುಮಾನ ಬಂದರೆ ಸೈಬರ್ ಹೆಲ್ಪ್ಲೈನ್ 1930 ಅಥವಾ www.cybercrime.gov.inನಲ್ಲಿ ದೂರು ನೀಡಿ. ಅಪರಿಚಿತ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಬೇಡಿ. ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಬೇಡಿ. ಸರ್ಕಾರ ಕರ್ನಾಟಕ ಸೈಬರ್ ಸೆಕ್ಯುರಿಟಿ ಪಾಲಿಸಿ 2024ನ್ನು ಜಾರಿಗೆ ತಂದಿದ್ದು, ಸಿಸ್ಕೋ ಸಹಯೋಗದೊಂದಿಗೆ ತರಬೇತಿ ನೀಡುತ್ತಿದೆ. ಈ ಪೋರ್ಟಲ್ ಮೂಲಕ ಈಗಾಗಲೇ 7.6 ಲಕ್ಷಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದ್ದು, 2400 ಕೋಟಿಗೂ ಹೆಚ್ಚು ಹಣ ವಂಚಕರ ಕೈಗೆ ಸಿಗದಂತೆ ತಡೆಯಲಾಗಿದೆ. ಡಿಜಿಟಲ್ ಯುಗದಲ್ಲಿ ತಂತ್ರಜ್ಞಾನ ಅನುಕೂಲ ನೀಡುತ್ತದೆಯಾದರೂ ವಂಚನೆಗಳು ಸವಾಲಾಗಿವೆ. ಜಾಗೃತಿ ಮತ್ತು ಎಚ್ಚರಿಕೆಯೊಂದಿಗೆ ಇವುಗಳನ್ನು ತಡೆಯಬಹುದು. ಸೈಬರ್ ಸುರಕ್ಷತೆ ನಮ್ಮ ಜವಾಬ್ದಾರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.